ಬೇಸಿಗೆ ಕಾಲದಲ್ಲಿ ಬಿಸಿಲಿನ ತಾಪವನ್ನ ನಿಯಂತ್ರಿಸುವುದು ನಿಜಕ್ಕೂ ಕೂಡ ಸವಾಲು. ಹಾಗಂತ ಎಲ್ಲರಿಗೂ ಕೂಡ ಎಸಿ ಕೂಲರ್ ಹಾಕಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈ ಎರಡೂ ಇಲ್ಲದೆ ಮನೆಯನ್ನ ಕೂಲಾಗಿ ಇಟ್ಕೊಳ್ಳೋದು ಹೇಗೆ ಅಂತ ಕೆಲವರ ಪ್ರಶ್ನೆಯಾಗಿದೆ. ಹಾಗಾದ್ರೆ ಬನ್ನಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಕೊಡ್ತಾ ಹೋಗ್ತೀವಿ. ಈಗಷ್ಟೇ ಮಾರ್ಚ್ ತಿಂಗಳು ಆರಂಭವಾಗಿದ್ರೂ ಕೂಡ ಈಗಾಗಲೇ ಬಿಸಿಲಿನ ತಾಪದಿಂದ ಕಂಗೆಟ್ಟು ಹೋಗಿದ್ದೇವೆ. ಇನ್ನು ಮೇ ತಿಂಗಳವರೆಗೆ ದಿನ ಕಳೆಯುವುದು ಹೇಗೆ ಅಂತ ಚಿಂತೆಯೂ ಕೂಡ ಹಲವರನ್ನ ಕಾಡ್ತಿದೆ. ಮನೆಯೊಳಗೆ ಕುಳಿತುಕೊಳ್ಳೋದು ಅಸಾಧ್ಯ ಎಂಬ ಪರಿಸ್ಥಿತಿ ಕೂಡ ಉದ್ಭವವಾಗಿರೋದು ಸುಳ್ಳಲ್ಲ. ಎಸಿ ಕೂಲರ್ ಇದ್ರೆ ಬಿಸಿಲಿನ ತಾಪ ತಾಕುವುದಿಲ್ಲ ನಿಜ. ಹಾಗಂತ ಎಲ್ಲರ ಮನೆಯಲ್ಲೂ ಕೂಡ ಎಸಿ ಅಥವಾ ಕೂಲರ್ ಇರಲು ಸಾಧ್ಯವಿಲ್ಲ ನೋಡಿ. ಅಂಥವರು ಮನೆಯನ್ನ ತಂಪಾಗಿರಿಸಿಕೊಳ್ಳೋದು ಹೇಗೆ? ಬನ್ನಿ, ಅದಕ್ಕೆ ಸಲಹೆಗಳನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಎಸಿ ಕೂಲರ್ ಇದ್ರೂ ಕೂಡ ಬೇಸಿಗೆಯಲ್ಲಿ ಪವರ್ ಕಟ್ ಸಮಸ್ಯೆ ಎದುರಾಗುತ್ತೆ. ಅಲ್ಲದೆ ಇದರ ಅತಿಯಾದ ಬಳಕೆಯು ಕೂಡ ವಿದ್ಯುತ್ ಬಿಲ್ ಹೆಚ್ಚು ಬರಲು ಕಾರಣವಾಗುತ್ತೆ. ಈ ಎಲ್ಲ ಕಾರಣಗಳನ್ನ ಪರಿಗಣಿಸಿ ಮನೆಯಲ್ಲಿ ಬೇರೆಯದೇ ಮಾರ್ಗದಲ್ಲಿ ಕೂಲಾಗಿ ಇರಿಸಿಕೊಳ್ಳೋದಕ್ಕೆ ನಾವು ಸಲಹೆಗಳನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಮೊದಲಿಗೆ ಒಣ ಹುಲ್ಲನ್ನ ಹರಡಿ. ಹೌದು, ಮನೆಯ ತಾರಸಿಯ ಮೇಲೆ ದಪ್ಪನಾಗಿ ಒಣ ಹುಲ್ಲು ಹರಡುವುದರಿಂದ ಬಿಸಿಲಿನ ತಾಪ ನೇರವಾಗಿ ಮನೆಯೊಳಗೆ ಬೀಳೋದಿಲ್ಲ, ಅದನ್ನ ತಪ್ಪಿಸಬಹುದು. ಇದು ಸೂರ್ಯನ ಶಾಖ ನೇರವಾಗಿ ತಾರಸಿಗೆ ತಾಕುವುದನ್ನ ತಡೆಯುತ್ತದೆ. ಅಲ್ಲದೆ ಮನೆಯೊಳಗೆ ತಂಪಾಗಿಟ್ಟುಕೊಳ್ಳುತ್ತೆ ನೋಡಿ. ಇನ್ನು ತಾರಸಿ ಮೇಲೆ ನೀರು ಹಾಯಿಸಿ. ಖಂಡಿತವಾಗ್ಲೂ ನೀವು ಇದನ್ನ ಪಾಲನೆ ಮಾಡಲೇಬೇಕು ನೋಡಿ. ರಾತ್ರಿಯ ವೇಳೆ ಮನೆಯ ಒಳಗೆ ಕಾವು ಹೆಚ್ಚಿದೆ ಎನಿಸಿದ್ರೆ ತಾರಸಿಗೆ ನೀರು ಸಿಂಪಡಿಸಬಹುದು. ನಿಮ್ಮಲ್ಲಿ ನೀರಿನ ಅಭಾವ ಇಲ್ಲ ಎಂದಾದರೆ ನೀರು ನಿಲ್ಲಿಸುವ ವ್ಯವಸ್ಥೆಯನ್ನ ಕೂಡ ಮಾಡಬಹುದು. ಇದರಿಂದ ಮನೆಯೊಳಗೆ ತಂಪಾಗಿರುತ್ತೆ ನೋಡಿ. ಇನ್ನು ಮತ್ತೊಂದು ಸಲಹೆ ಏನಂದ್ರೆ ಗಿಡಗಳನ್ನ ಇರಿಸೋದು. ಹೌದು, ಮನೆಯ ಕಿಟಕಿಗೆ ಹೊಂದಿಕೊಳ್ಳುವಂತೆ ಗಿಡ ನೆಡುವುದು, ಕುಂಡದಲ್ಲಿ ಒಳಾಂಗಣ ಸಸ್ಯಗಳನ್ನ ಬೆಳೆಸುವುದರ ಮೂಲಕವೂ ಕೂಡ ಮನೆಯೊಳಗೆ ತಂಪಾಗುವಂತೆ ಮಾಡಬಹುದು. ಹಾಗೇನೇ ಗಿಡಗಳಿಂದ ಹರಡುವಂತಹ ಗಾಳಿಯು ಕೂಡ ಮನೆಯ ವಾತಾವರಣವನ್ನ ಶಾಂತವಾಗಿರಿಸುತ್ತೆ ನೋಡಿ. ಇನ್ನು ಮತ್ತೊಂದು ಸಲಹೆ ಏನಂದ್ರೆ ಸೂರ್ಯನ ಬಿಸಿಲು ನೇರವಾಗಿ ಮನೆಯೊಳಗೆ ಬೀಳದಂತೆ ನೋಡಿಕೊಳ್ಳಿ. ಹೌದು, ಸೂರ್ಯನ ಕಿರಣಗಳು ನೇರವಾಗಿ ಮನೆಯೊಳಗೆ ಬೀಳುವುದರಿಂದ ಧಗೆ ಇನ್ನಷ್ಟು ಹೆಚ್ಚುತ್ತದೆ. ಅತಿಯಾದ ಸೂರ್ಯನ ಬಿಸಿಲು ಒಳಗೆ ಸೆಕೆ ಹೆಚ್ಚುವಂತೆ ಮಾಡುತ್ತದೆ. ಹಾಗಾಗಿ ಹಗಲಿನ ವೇಳೆ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ, ಕರ್ಟನ್ಗಳನ್ನು ಮುಚ್ಚಿ ಸೂರ್ಯನ ಕಿರಣಗಳು ನೇರವಾಗಿ ಒಳಬರುವುದನ್ನು ತಪ್ಪಿಸಿ. ಇನ್ನು ಮತ್ತೊಂದು ಸಲಹೆ ಏನಂದ್ರೆ ಎಲ್ಲ ಕಡೆ ಬಲ್ಬ್ ಆನ್ ಮಾಡಬೇಡಿ. ಹೌದು, ಮನೆಯೊಳಗೆ ಬಲ್ಬ್ ಹಾಕುವುದರಿಂದ ಶಾಖ ಕೂಡ ಹೆಚ್ಚುತ್ತದೆ. ಇದು ಶಾಖದ ಪ್ರಮಾಣ ಏರಿಕೆಯಾಗಿ ಸೆಕೆ ಹೆಚ್ಚಲು ಕಾರಣವಾಗುತ್ತದೆ ನೋಡಿ. ಇದರೊಂದಿಗೆ ಫ್ರಿಡ್ಜ್, ವಾಷಿಂಗ್ ಮಿಷನ್ನಿಂದಲೂ ಕೂಡ ಸೆಕೆ ಹೆಚ್ಚಾಗುತ್ತದೆ. ಹಾಗೇನೆ ಬೆಡ್ರೂಮ್ನಿಂದ ಇವುಗಳನ್ನು ದೂರ ಇರಿಸುವುದು ಕೂಡ ಮುಖ್ಯವಾಗಿರುತ್ತೆ. ಇನ್ನು ಮತ್ತೊಂದು ಸಲಹೆ ಏನಂದ್ರೆ ಕಾಟನ್ ಬಟ್ಟೆಗಳ ಬಳಕೆ. ಖಂಡಿತವಾಗ್ಲೂ ಇದನ್ನ ನೀವೆಲ್ಲರೂ ಕೂಡ ಪಾಲನೆ ಮಾಡಲೇಬೇಕು ನೋಡಿ. ಯಾಕಂದ್ರೆ ಬೇಸಿಗೆಯಲ್ಲಿ ಕೋಣೆ ಅಥವಾ ಮನೆಯಲ್ಲಿ ಅತಿಯಾದ ಶಾಖ ನಿವಾರಣೆಯಾಗಲು ಕಾಟನ್ ಬಟ್ಟೆಗಳನ್ನ ಬಳಸುವುದು ಕೂಡ ಪರಿಹಾರ.
ಹಾಸಿಗೆ ಹಾಸು, ದಿಂಬಿನ ಹೊದಿಕೆ ಈ ಎಲ್ಲವೂ ಕೂಡ ಕಾಟನ್ ಆಗಿದ್ರೆ ಉತ್ತಮ. ಆಗ ನಿಮ್ಮ ಮನೆಯಲ್ಲೂ ಕೂಡ ತಂಪಾಗಿರುತ್ತೆ. ಇನ್ನು ತಣ್ಣೀರಿನ ಸ್ನಾನ ಮಾಡಿ. ಹೌದು, ಮನೆಯೊಳಗೆ ತಂಪು ಮಾಡುವುದು ಮಾತ್ರವಲ್ಲ, ದೇಹವನ್ನು ಕೂಡ ತಣ್ಣಗಿರಿಸಿಕೊಳ್ಳುವುದು ಕೂಡ ಬಹಳ ಮುಖ್ಯ. ಬೇಸಿಗೆಯಲ್ಲಿ ಅಸಾಧ್ಯವಾದಷ್ಟು ತಣ್ಣೀರು ಸ್ನಾನ ಮಾಡಿ. ತಣ್ಣೀರು ಸ್ನಾನ ಮಾಡುವುದರಿಂದ ದೇಹ ತಂಪಾಗಿರುತ್ತದೆ. ಇದರಿಂದ ಅಷ್ಟೊಂದು ಸೆಕೆ ಅನಿಸೋದಿಲ್ಲ. ಹಾಗಾಗಿ ಈ ಎಲ್ಲ ಒಂದು ಸಲಹೆಗಳನ್ನು ನೀವು ಪಾಲನೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ತಂಪಾಗಿರುತ್ತೆ ನೋಡಿ.